ಜಮಖಂಡಿ ನಗರಸಭೆ ಸಭಾಭವನದಲ್ಲಿ ವಿಶ್ವ ಗ್ರಾಹಕರ ದಿನಾಚರಣೆ ಹಾಗೂ ವಿಶ್ವ ಜಲ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ, ತಾಲೂಕು ಕಾನೂನು ಸೇವಾ ಸಮಿತಿ ಜಮಖಂಡಿ, ನ್ಯಾಯವಾದಿಗಳ ಸಂಘ ಜಮಖಂಡಿ ಹಾಗೂ ಬಾಗಲಕೋಟೆ, ನಗರಸಭೆ ಜಮಖಂಡಿ, ಕಂದಾಯ ಇಲಾಖೆ ಜಮಖಂಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜಮಖಂಡಿ, ತಾಲೂಕು ಆಡಳಿತ ಜಮಖಂಡಿ ಇವರ ಸಹಯೋಗದಲ್ಲಿ ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆ ಮತ್ತು ವಿಶ್ವ ಜಲ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮುಖ್ಯ ಅತಿಥಿಗಳಾದ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಕವಿತಾ ಎಸ್ ಉಂಡೋಡಿ, ತಾಲೂಕು ಕಾನೂನು ಸೇವಾ ಸಮಿತಿ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಪ್ರಧಾನಿ ದಿವಾನಿ ನ್ಯಾಯಾಧೀಶರಾದ ಅಬ್ದುಲ್ ರೆಹಮಾನ್ ಎ ಮುಲ್ಲಾ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಡಿಎಂ ಜತ್ತಿ, ತಹಶೀಲ್ದಾರ್ ಮತ್ತು ತಾಲೂಕು ದಂಡಾಧಿಕಾರಿಗಳಾದ ಸದಾಶಿವ ಮಕ್ಕೋಜಿ, ವಕೀಲರಾದ ಎಸ್ ಬಿ ಕಾಳೆ ಹಾಗೂ ಆರ್ ಆರ್ ಕರೋಸಿ, ಸಂಗಮೇಶ್ ಕೌಜಲ್ಗಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರು ಉಣ್ಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ನ್ಯಾಯಾಧೀಶರಾದ ಕವಿತಾ ಎಸ್ ಉಂಡೋಡಿ ಹಾಗೂ ಅಬ್ದುಲ್ ರೆಹಮಾನ್ ಮುಲ್ಲಾ ಅವರು ಮಾತನಾಡಿ, ಜಗತ್ತಿನಲ್ಲಿ ಗಿಡ ಮರಗಳಿದ್ದರೆ ಕಾಲಕ್ಕೆ ತಕ್ಕಂತೆ ಮಳೆಯೂ ಆಗುತ್ತೆ, ಬೆಳೆಯೂ ಬರುತ್ತೆ. ಆದರೆ ಬೇಕಾದಾಗ ನಾವುಗಳ ಗಿಡಗಳನ್ನು ಕಡಿದು ನಾಶ ಮಾಡುವುದರಿಂದ ಸರಿಯಾದ ಸಮಯಕ್ಕೆ ಮಳೆ ಆಗದೇ ಇರುವ ಕಾರಣ ಕುಡಿಯೋಕೆ ನೀರು ಸಿಗ್ತಾ ಇಲ್ಲ, ಬೆಳೆಯೂ ಬರ್ತಾ ಇಲ್ಲ ಎಂದರು. ಇದೇ ಸಂದರ್ಭದಲ್ಲಿ ವಕೀಲರಾದ ಎಸ್ ಬಿ ಕಾಳೆ ಹಾಗೂ ಆರ್ ಆರ್ ಖರೋಶಿ ಅವರು ವಿಶ್ವ ಗ್ರಾಹಕರ ಹಕ್ಕುಗಳ ದಿನಾಚರಣೆ ಮತ್ತು ವಿಶ್ವ ಜಲ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು, ಮಹಿಳೆಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ವಾಟರ್ ಡೇ ಅಂತ ಏನು ಅಂತೀವಲ್ಲ, ನೀರಂದ್ರೆ ಎಲ್ಲರಿಗೂ ಬೇಕಾದ ವಸ್ತು. ಹೆಂಗೆ ಗಾಳಿ, ನೀರು, ಗಾಳಿ, ಊಟ ಹೆಂಗೆ ಬೇಕು ಹಾಗೆ ನೀರು ಸಹಿತ ಅಷ್ಟೇ ಅವಶ್ಯಕತೆ ಇರೋದ್ರಿಂದ ನಾವು ನೀರನ್ನು ಏನಂತ ಕರಿತೀವಿ? ಅಮೃತ ಅಂತ ಕರಿತೀವಿ. ಈ ಅಮೃತವನ್ನ ನಾವು ನೀವು ಸೇರಿ ಅಂದ್ರೆ ಜಲಮಟ್ಟವನ್ನ ಹೆಚ್ಚಿಗೆ ಮಾಡಿ ಮುಂದೆ ಪ್ರಕೃತಿಯನ್ನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ.
ಮತ್ತು ತಹಸೀಲ್ದಾರ್ ಅವರು ನಿಮ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೆಲವೊಂದು ಎರಡು ವಿಷಯಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೇನೆ. ಈಗ ಮೊದಲು ಹೇಗಿತ್ತು, ನಾವು ಪ್ರತಿಯೊಂದು ಈಗಲೂ ನಡೀತಾ ಇದೆ, ಪ್ರತಿಯೊಂದು ಅಂಗಡಿ ನಾವು ಹೋಗಿ ಒಂದು ಯಾವ್ದೋ ಒಂದು ವಸ್ತು ತಗೊಂಡ್ರೆ ನಾವು ಗ್ರಾಹಕರಾಗ್ತಿದ್ವಿ. ಈಗ ಹೆಚ್ಚಾಗಿ ಏನಾಗ್ತಿದೆ ಅಂದ್ರೆ ನಾವು ಆನ್ಲೈನ್ ಬಳಕೆಯನ್ನು ಮಾಡ್ತಾ ಇದ್ದೀವಿ. ಆನ್ಲೈನ್ ಹೆಂಗಂದ್ರೆ ನಾವು ಅಮೆಝಾನ್ ಇಂದ ಇರ್ಲಿ, ಫ್ಲಿಪ್ಕಾರ್ಟ್ ಇಂದ ಇರ್ಲಿ, ಯಾವ್ದೊಂದು ಒಂದು ವಸ್ತುವನ್ನು ತೆಗೆದುಕೊಂಡ್ರೆ ಒಂದೊಂದ್ಸತಿ ಅವರು ಕಳ್ಸ್ಕೊಡೋದ್ರಲ್ಲಿ ಹೆಚ್ಚು ಕಡಿಮೆ ಮಾಡ್ತಾರೆ. ಒಂದೊಂದ್ಸತಿ ನಾವು ಕೇಳ್ಪಟ್ಟಿದ್ವಿ, ಒಂದು ಆಪಲ್ ಐಫೋನ್ ಅಂತ ನಾವು ಖರೀದಿ ಮಾಡಿದಾಗ ಆನ್ಲೈನ್ ಇಂದ ಅವ್ರು ಆಕ್ಚುಲಿ ಒಂದು ಆಪಲ್ ಸೇಬಿನ ಹಣ್ಣನ್ನು ಕಳ್ಸ್ಕೊಟ್ಟಿದ್ದಾರೆ ಅಂತ ಒಂದು ಉದಾಹರಣೆಗಳು ನಿಮ್ಗೆಲ್ಲರಿಗೂ ಗೊತ್ತಿದೆ. ಆಮೇಲೆ ಇಂಥ ಒಂದು ಕಳಪೆ ಮಾಲುಗಳನ್ನು ನಾವು ತಗೊಂಡಿದ್ದಾಗ ನಮ್ಮ ಒಂದು ಗ್ರಾಹಕರ ವೇದಿಕೆ ಇದೆ. ಪ್ರತಿಯೊಂದು ಜಿಲ್ಲೆ ಮಟ್ಟದಲ್ಲಿ ಮತ್ತು ಒಂದು ರಾಜ್ಯ ಮಟ್ಟದಲ್ಲಿ ಗ್ರಾಹಕರ ವೇದಿಕೆ ಅಂತ ಇರುತ್ತದೆ. ಅಲ್ಲಿ ನೀವು ನಿಮ್ಮ ಒಂದು ಯಾವ್ದಾದ್ರು ಒಂದು ಹಿಂಗೆ ಕಳಪೆ ಮಾಲು ಸಿಕ್ಕಿದಾಗ, ಇಲ್ಲ ನಿಮ್ಗೆ ತೃಪ್ತಿಕರ ಮಾಲು ಸಿಗದೇ ಇದ್ದ ಕಾರಣಕ್ಕೆ ನೀವು ಒಂದು ಕೇಸನ್ನು ಹೂಡಬಹುದು. ಕೇಸನ್ನು ಹೂಡಿ ನಿಮ್ಗೇನಾದ್ರೂ ಮಾನಸಿಕವಾಗಿ ತೊಂದರೆ ಆದಲ್ಲಿ ನೀವು ಒಂದು ಪರಿಹಾರವನ್ನು ಪಡೆದುಕೊಳ್ಬಹುದು.